Hi guys, welcome back to Prasanna News YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಗಿಲ್ಲಿ ನಟ ವರ್ಸಸ್ ಅಶ್ವಿನಿ ಗೌಡ ಅವ್ರ ಮಧ್ಯೆ ಡಿಬೇಟ್ ನಡೀತಾ ಇದೆ. ಏನ್ ಡಿಬೇಟ್ ಇದು, ಎತ್ತ ಕತೆ ಅಂತ ಫುಲ್ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಈ ಪ್ರೋಮೋದಲ್ಲಿ ಏನು ನೋಡ್ಕೊಬರೋಣ.
ಸೊ ಗೈಸ್, ನಮ್ಮ ಸಿಂಗಲ್ ಸಿಂಹ Gilli versus anti villain Ashwini ಅವರ ವಿರುದ್ಧ ಒಂದು ಸಮರಾಣೆ ನಡೀತಾ ಇದೆ.
ಎಸ್,
ಸಮರದಲ್ಲಿ ಗೆದ್ದವ್ರು ಯಾರಪ್ಪ? ಇನ್ನೊಂದು ಡೈಲಾಗ್ ಹೇಳ್ಬಿಟ್ಟು ಗಿಲ್ಲಿನೇ ಗುರು.
ಮೇಲ್ನೋಟಕ್ಕೆ ಇಲ್ಲಿ ಕಾಣಿಸ್ತಾ ಇರೋದು ಗಿಲ್ಲಿನೇ.
ಕದನದಲ್ಲಿ ಗಿಲ್ಲಿನ ಕೆಣಕಿ ಉಳಿದವರಿಲ್ಲ ಗುರು.
ನಿಜ,
ಯಾವ ತರ ಡಿಬೇಟ್ ಮಾಡ್ತಾರೆ ನಮ್ಮ ಗಿಲ್ಲಿ ಅವರು ಅಂದ್ರೆ ಸೆಲ್ಫ್ ಎಲಿಮಿನೇಟ್ ಆಗ್ಬಿಡ್ತೀನಿ ಗುರು ಅಂತ ಹೇಳ್ತಾ ಇದಾರೆ. ಆ ರೇಂಜ್ ಬಿಲ್ಡಪ್ ಕೊಡ್ತಾ ಇರೋದು ನಮ್ಮ ಅಶ್ವಿನಿ ಮೇಡಮ್ ಅವರು.
ಹೌದು.
ಸೊ ಏನಪ್ಪ ಸಿನಾರಿಯೋ ಅಂತಂದ್ರೆ, ಆಕ್ಚುಲಿ ಬಿಗ್ ಬಾಸ್ ಒಂದು ಟಾಸ್ಕ್ ನ ಕೊಟ್ಟಿರ್ತಾರೆ ಇವ್ರಿಗೆ ಮತ್ತೆ ಅಶ್ವಿನಿ ವರ್ಸಸ್ ಲೈಕ್ ಯಾರಪ್ಪ ಅದು ಅಂತಂದ್ರೆ ನಮ್ಮ ಗಿಲ್ಲಿ, ಆಪೋಸಿಟ್ ತಂಡ ಇರುತ್ತೆ.
ಬೇರೆ ಆಪೋಸಿಟ್ ತಂಡ ಇಂಟರ್ಫಿಯರ್ ಆಗ್ತಾ ಇದ್ದಾರೆ.
ಬಟ್ ಗಿಲ್ಲಿ ಅವ್ರು ಇಲ್ಲಿ ಏನಾಗ್ತದೆ ಅಂತಂದ್ರೆ ಇಂಟರ್ಫಿಯರ್ ಆಗ್ತಾ ಇದಾರೆ. ಸೊ ಅವ್ರ ಪ್ರಕಾರ ಕದರು ಅಂತಂದ್ರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ಏನೋ ಹೇಳಕ್ ಹೋಗ್ತಾ ಇರ್ತಾರೆ. ಬಟ್ ಅದಕ್ಕೂ ಮುಂಚೆ ಗಿಲ್ಲಿ ಅವ್ರದ್ದು ಕ್ಲಿಪ್ಪಿಂಗ್ಸ್ ಬರುತ್ತೆ. ಗಿಲ್ಲಿ ಕ್ಲಿಪ್ಪಿಂಗ್ಸ್ ಏನಪ್ಪಾ ಅಂತಂದ್ರೆ, ಸೊ ಇಲ್ಲಿ 8 ಜನದಲ್ಲಿ 7 ಜನ ಸ್ಟೂಡೆಂಟ್ ಆಫ್ the week ಅವಾರ್ಡ್ಗೋಸ್ಕರ ಒದ್ದಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಸಿಂಗಲ್ ಸಿಮ್ಮು ಆಗಿ ನಿಂತ್ಕೊಂಡು ಹಿಂಗೆ ಗಿಲ್ಲಿ ಮೀಸೆ ಇಲ್ದಿದ್ರು ಹಿಂಗೆ ಅನ್ಕೊಂಡು ನಾನು ಅದನ್ನ ಏನೋ ನನಗ್ ಬೇಕು ಅಂತ, ಅದು ಕದರ್ ಅಂತಂದ್ರೆ ಅಂತ ಹೇಳ್ತಾರದು
ನಿಂತ್ಕೊಂಡು ನನಗೆ ಸ್ಟ್ಯಾಂಡ್ ತೊಗೊಂಡೆ ಅಂತ ನಾನು ನಿಂತ್ಕೊಂಡೆ. ಬಟ್ ಇಲ್ಲಿ ಎಲ್ಲರೂ 7 ಜನ ಸೇರ್ಕೊಂಡು ಒಬ್ರು ಮಾಡಕ್ಕೆ ಹೋದ್ರು, ನಾನು ಇಲ್ಲಿ ಒಬ್ಬರೇ ನಾನು ಸ್ಟ್ಯಾಂಡ್ ತೊಗೊಂಡೆ. ಅದು ಕದರ್ ಅಂದರೆ ಅಂತ ಇಲ್ಲಿ ಅವ್ರನ್ನ ಅವರು ಡಿಬೇಟ್ ಮಾಡ್ಕೊತಾರೆ.
ಹೇಳ್ಕೊಂತದ ನಿರ್ಮಿಸ್ತಾ ಇದಾರೆ.
ಇಲ್ಲಿ
ಇನ್ನೊಂದು ಕಡೆ ಅಶ್ವಿನಿ ಮೇಡಮ್ ಅವ್ರು ಏನಂತ ಹೇಳ್ತಾ ಇದಾರೆ ಅಂತಂದ್ರೆ, ಇಲ್ಲಿ ನಾನು ಬಕೀಟ್ ಅಂತ ಕರಿಬೋದು, ಸೌಟ್ ಅಂತಾನೂ ಕರಿಬೋದು.
ಸೌಟ್ ಅಂತ ಕರಿಬೋದು.
ಯಾಕೆ ಅಂತಂದ್ರೆ ನಾನು ಹೋರಾಟ ಮಾಡ್ತೀನಿ, ನಾನು ಸಿಂಗಲ್ ಆಗಿ ನಿಂತ್ಕೊಂಡಿದ್ದೀನಿ ಅನ್ನೋ ಟೈಮಲ್ಲಿ ಗಿಲ್ಲಿ ಅವರು
ಕಾವ್ಯ ಮತ್ತೆ ಈ ಕಡೆ ಈ ಜಾನ್ವಿ ಅವರು ಇಬ್ರು ಎಲ್ಲಿ ನಗ್ತಾ ಇದ್ದಾರೆ. ಸೊ ಇವ್ರ ಮಾತುಗಳನ್ನ ಕೇಳ್ಬಿಟ್ಟು
ಪಿಕ್ಕಿ ಪಿಕ್ಕಿ ನಗ್ತಾ ಇದಾರೆ. ಯಾರೇ ಗಿಲ್ಲಿ ಅವ್ರ ಮಾತನ್ನ ಕೇಳ್ಬಿಟ್ಟು, ಆಕ್ಚುಲಿ ಇವ್ರ ಮಾತಲ್ಲ.
ಹಾಂ
ಬಟ್ ಇಲ್ಲಿ ಏನಾಯ್ತಪ್ಪ ಅಂದ್ರೆ ನಮ್ಮ ಗಿಲ್ಲಿ ಅವರು ಎದ್ದು, ಸರ್ ನಾನು ಎಲಿಮಿನೇಟ್ ಆಗ್ಬಿಡ್ತೀನಿ ಸರ್, ಸೆಲ್ಫ್ ಎಲಿಮಿನೇಟ್ ಆಗ್ಬಿಡ್ತೀನಿ, ನನ್ನ ಡಿಬಾರ್ ಮಾಡ್ಬಿಡಿ ಸರ್ ಅಂತಾರೆ.
ನಾನು ಕಾಲೇಜಿಂದ ತೆಗ್ದಾಕಿ ಬೇರೆ ಕಾಲೇಜ್ಗೆ ಹೋಗ್ತೀನಿ ನಾನು ಅಂತ ಅಂತ ಇದ್ದಾರೆ.
ಗುರು ಕ್ರೇಜಿ ಗುರು. ಆಕ್ಚುಲಿ ಗಿಲ್ಲಿ ನಟನ ವಿರುದ್ಧ ಏನಾದ್ರೂ ಯಾರಾದ್ರೂ ಒಂದು ಹೆಜ್ಜೆ ಹಾಕಿದ್ರು ಕೂಡ ಅವರು ಯಾವ ರೀತಿ ತಿರುಗಿ ಬೀಳ್ತಾರೆ ಅಂತಂದ್ರೆ ಮುಟ್ಟು ನೋಡ್ಕೊಳ್ಳೋ ಥರ ಮಾಡ್ತಾರೆ.
ಹೌದು,
ಅಂಡ್ ಎಸ್ಪೆಷಲಿ ಸಿಂಗಲ್ ಸಿಂಹವಾಗೇನೆ ಆಡ್ತಾ ಇರೋದು ಗಿಲ್ಲಿ ನಟ ಅವರು. ಯಾಕಂತಂದ್ರೆ ಎಲ್ಲೂ ಕೂಡ ತಪ್ಪು ಮಾಡ್ತಾ ಇಲ್ಲ.
ಎಕ್ಸಾಕ್ಟ್ಲಿ,
ತಪ್ಪಂತಂದ್ರೆ ಕೆಲವೊಂದ್ಸತಿ ಅದೇ ಒಂದಷ್ಟು ಮೈನ್ಯೂಟ್ ತಪ್ಪುಗಳು, ಅದೇ ಕಾಮಿಡಿ ಮಾಡಿ ಒಬ್ಬರನ್ನ ರೇಗ್ಸೋದು, ಓವರ್ ಕಾಮಿಡಿ ಮಾಡ್ತಾ ಅದೊಂದು ಬಿಟ್ರೆ, ಬಟ್ ಇನ್ನು ಆಲ್ಮೋಸ್ಟ್ ಅವ್ರು ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು, ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನ್ಯಾಯವಾಗೇ ಇರುತ್ತೆ ಅಂತಾನೂ ಕೂಡ ಅನ್ಸುತ್ತೆ.
ಓವರ್ ಕಾಮಿಡಿ.
ಸೊ ನನ್ನ ಪ್ರಕಾರ ಗಿಲ್ಲಿ ನಟ ಅವರು ಆಲ್ಮೋಸ್ಟ್ ಗೆಲ್ಲೋ ರೇಂಜಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ಮೇ ಬಿ ಟೂ ಅರ್ಲಿ ಹೇಳ್ತಾ ಇದ್ದೀನಿ ನಾನು.
ಮೇ ಬಿ ನನ್ನ ಪ್ರಕಾರ ಇಲ್ಲಿ ಈಗ ಅಶ್ವಿನಿ ಮೇಡಮ್ ಅವರು ಮಾತಾಡ್ತಿದ್ದಿದ್ದು ನೋಡಿ ಕಾವ್ಯ ಅವರು ನಕ್ಕಿರೋದ್ರಿಂದ, ಸೊ ಬೆಳಿಗ್ಗೆ ಪ್ರೋಮೋದಲ್ಲಿ ನೀವು ಅಬ್ಸರ್ವ್ ಮಾಡಿರ್ತೀರಾ ಅಂತ ಅನ್ಕೊಂತೀನಿ. ಅದೇ ಅಶ್ವಿನಿ ಮೇಡಮು ಕಾವ್ಯ ಅವ್ರಿಗೆ ಜಗಳ ಆಗ್ತಾ ಇರುತ್ತೆ.
ಹೌದು,
ಇದೇ ಡಿಬೇಟ್, ಈ ಡಿಬೇಟ್ ಆದಮೇಲೆ ಮೇ ಬಿ ಅದು ಜಗಳ ಆಗಿದೆ. ಅದನ್ನು ಪ್ರೋಮೋ ಫಸ್ಟ್ ಬಿಟ್ಟಿದ್ದಾರೆ, ಇದು ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ನನ್ನ ಪ್ರಕಾರ ಇಲ್ಲಿ ಏನೋ ಇಂಟರ್ಫಿಯರ್ ಆಗಿದ್ದಾರೆ ಕಾವ್ಯ ಅವರು, ಮೇ ಬಿ ಅದಕ್ಕೋಸ್ಕರ ಜಗಳ ಆಗಿದೆ.
ಅಂದ್ರೆ ನಂಗೆ ಒಂದು ಅರ್ಥ ಆಗ್ತಲ್ಲ, ಅಶ್ವಿನಿ ಮೇಡಮ್ ಅವ್ರು ಹೆಂಗೆ ಬಕೀಟ್ ಅಂತ ಅವ್ರು ಬೇರೆಯವ್ರಿಗೆ ಯೂಸ್ ಮಾಡ್ತಾರೆ, ಇವ್ರು ಇವರೇ ಯಾಕಂತ ತಗೊಳಕ್ ಹೋಗ್ತಾರೆ ಅಂದ್ರೆ ಇಲ್ಲಿ ಹೆಂಗೆ ಗೊತ್ತಾ, ವಿಕ್ಟಮ್ ಕಾರ್ಡ್ ಪ್ಲೇ ಮಾಡ್ತಾ ಇದಾರೆ ಇವರು. ಅಂದ್ರೆ ಬೇರೆಯವ್ರಿಗೆ ಹೇಳ್ಬಿಡ್ತಾರೆ,
ಅಲ್ಲ, ಇವರೆಲ್ಲೂ ಬಕೆಟ್ ಇವ್ರು ಹೇಳ್ತಾರೆ ನನ್ನ ಬಕೆಟ್ ಅಂತ ಕರೀತಾರೆ, ಸೌಟ್ ಅಂತ ಕರೀತಾರೆ ನನ್ನ ಅಂತ ಅನ್ಕೊಂತಾರಲ್ಲ. ಯಾರ್ಯಾರು ಕರ್ದಿಲ್ಲಪ್ಪ ಇಲ್ಲಿ ಅವ್ರನ್ನ.
ಅವ್ರಿಗೆ ಯಾರು ಕರ್ದಿಲ್ಲ, ಅವ್ರು ಕರ್ದಿರೋದು, ಅವ್ರು ಕರ್ದಿರೋದನ್ನ ಇವ್ರು ಕರ್ತಾ ಇದಾರೆ ಅಂತ.
ಹಾಂ ಹಾಂ
ಇವ್ರು ಹೆಂಗ್ ಗೊತ್ತಾ, ಪಾಪ ಕರ್ನಾಟಕ ಜನತೆ ಪಾಪ ಏನು ಗೊತ್ತಾಗಲ್ಲ, ಮುಗ್ದ್ರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಹೌದು,
ಅವ್ರಿಗೆ ಗೊತ್ತಿಲ್ಲ ಪ್ರತಿಯೊಂದು ವೀಡಿಯೋಸ್ನ ಪ್ರತಿಯೊಂದು ಎಪಿಸೋಡ್ಸ್ನ ಕೂಡ ನಾವು ನೋಡ್ತಾ ಇರ್ತೀವಿ ಅಂತ. ಅಂಡ್ ಇವಾಗ 24/ಲೈವ್ ಬರ್ತಾ ಇರೋದ್ರಿಂದ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಜನಗಳಿಗೆ, ಹತ್ರ ಆಗ್ತಾರೆ, ಓ ಇವ್ರು ಏನ್
ಎಕ್ಸಾಕ್ಟ್ಲಿ. ಅಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ವಾ? ಅಶ್ವಿನಿ ಮೇಡಮ್ ಅವ್ರು ಏನೋ ಹೇಳಿದ ತಕ್ಷಣ ನಂಬಿಡ್ತಾರೆ ಜನ, ಕನ್ನಡ ಜನತೆ.
ಏನ್ ಗುರು, ಒಟ್ನಲ್ಲಿ ನಾನು ಇಷ್ಟೇ ಹೇಳೋದು, ನಮ್ಮ ಸಿಂಗಲ್ ಸಿಂಹ ಒಂದು ಟೈಟಲ್ ಕಾರ್ಡು ನಮ್ಮ ಗಿಲ್ಲಿಗೆ ಸೂಟ್ ಆಗುತ್ತಾ ಇಲ್ವಾ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಹೌದು, ಹುಲಿ. ಎಸ್, ನಿಮ್ಗೆ ಅನಿಸುತ್ತೆ ಗೈಸ್ ಈ ಒಂದು? ನನಗೆ ಆ್ಯಕ್ಚುಲಿ ಈ ಪ್ರೋಮೋ ನೋಡ್ತಾ ಇದ್ರೆ ಫುಲ್ಲು ನಕ್ಕಿ ನಕ್ಕಿ ಸಾಕಾಯ್ತಪ್ಪ, ಆ ರೇಂಜಿಗೆ ಕ್ರೇಜಿ ಆಗಿತ್ತು ಈ ಪ್ರೋಮೋ.
ಹೌದು,
ಸೊ ನಿಮ್ಗೆ ಅನಿಸುತ್ತೆ ಪರ್ಟಿಕ್ಯುಲರ್ ಆಗಿ ಕಮೆಂಟ್ ಮಾಡಿ ತಿಳಿಸಿ.
ನೀವು ಈ ವಾರದಲ್ಲಿ ಯಾವುದೇ ಥರದ ಒಂದು ಬೇರೆ ಟಾಸ್ಕ್ಗಳಲ್ಲಿ ನಿಮಗೆ ನೋಡೋಕೆ ಸಿಗಲ್ಲ. ಅಂದರೆ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಬಂದ್ಬಿಟ್ಟು ಆ್ಯಕ್ಚುಲಿ ಮೇ ಬಿ ಇವತ್ತು ಲಾಸ್ಟ್ ಆಗುತ್ತೆ BBK college ಹೌಸ್ದು. ಸೊ ನಾಳೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಬರುತ್ತೆ.
ಹೌದು.
ಸೊ ಅದಕ್ಕೂ ಮುಂಚೆ ಇನ್ನೊಂದೇನಪ್ಪ ಅಂದರೆ ನನಗೆ ಆಲ್ಮೋಸ್ಟ್ ಇನ್ನೊಂದು ಕನ್ಫರ್ಮೇಷನ್ ಏನಪ್ಪ ಅಂತಂದರೆ ಮೇ ಬಿ ಗಿಲ್ಲಿ ನಟನ್ಗೆ ಇವರೆಲ್ಲ ಮನೇಲಿ ಮಾತಾಡ್ಕೊಂಡು 7 ಜನನು ಜಾಸ್ತಿ ಅತಿ ಹೆಚ್ಚು ಕಳಪೆ ಕೊಡೋದು ಇವ್ರಿಗೆ ಅಂತಲೇ ಅನ್ನಿಸ್ತಾ ಇದೆ.
ಹ್ಞೂ, ಕಳಪೆ.
ಯಾಕಂದರೆ ಈಗ ಏನಾಗುತ್ತೆ, ಗಿಲ್ಲಿ ನಟ ತಂಡದ ವಿರುದ್ಧ ಹೋಗಿರೋದ್ರಿಂದ ಆ ಒಂದು ಟೈಟಲ್ ಕಾರ್ಡ್ ಸಿಗ್ಬೋದೇನೋ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಕಾವ್ಯ ಅವರು ಕೂಡ ನಿನ್ನೆ ಅದನ್ನೇ ಮಾತಾಡ್ತಿದ್ದು, ಮೇ ಬಿ ಅಂದ್ರೆ ಪರ್ಫಾರ್ಮೆನ್ಸ್ ಬೇಸಸ್ಸಲ್ಲಿ ಆ್ಯಕ್ಚುಲಿ ಕಾವ್ಯ ಅಂದರೆ ರಾಶಿಕಾ ಕೊಡಬೇಕಾಗಿತ್ತು ಅಂತ ಕಾವ್ಯ ಅವರು ಒಪ್ಕೊಂಡ್ರು.
ಹ್ಞೂ, ಹೌದು.
ಇಲ್ಲಿ ಮೇ ಬಿ ಎಲ್ಲೋ ಒಂದು ಸ್ವಲ್ಪ ಉಲ್ಟಾ ಹೊಡಿಬೋದೇನೋ ಅವ್ರಿಗೆ ಅಂತ ಅನಿಸುತ್ತೆ. ಬಟ್ ಕಾವ್ಯ ಅವ್ರ ಹತ್ರ ಉಲ್ಟಾ ಹೊಡೆಯಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ಬಿಗ್ ಬಾಸ್ ಮನೆಗರು ಏನು ಬೇಕಾದ್ರೂ ಆಗ್ಬೋದು.
ಹ್ಞೂ,
ಬಟ್ ಇಲ್ಲಿ ಗಿಲ್ಲಿ ಮಾತ್ರ ಅವರ ಕಾವ್ಯ ಪರವಾಗಿ ನಿಂತ್ಕೊಂತ ಇರೋದು ಒಂಥರ ಒನ್ ಆಫ್ the best ಅಂತ ಅನ್ನಿಸ್ತದೆ.
ಹೌದು. ಇವನ್ ರಕ್ಷಿತಾ ಪರ ಕೂಡ ನಿಂತ್ಕೊಂಡಿದ್ದಾರೆ ಅವರು.
ಅವ್ರ ಗೇಮ್ ಅವ್ರು ನೋಡ್ಬೋದು.
ಸೊ ಆ ಹುಡುಗಿ ಮೊನ್ನೆ ಟಾಸ್ಕ್ ಆಡ್ಬೇಕಾದ್ರೆ ಹೆಂಗೆ ಇವ್ರು ಬಟ್ಟೆ ಎತ್ಕೊಂಡು ಸೊ ಈಗ ಕುತ್ತಿಗೆ ಎಲ್ಲ ಅಮುಕಿದ್ದು, ಅಲ್ಲಿ ಸ್ಟ್ಯಾಂಡ್ ತೊಗೊಂಡ್ರು.
ರಕ್ಷಿತಾ ಪರವಾಗೂ ಹೌದು, ಅಲ್ಲಿ ಕನ್ವೆ ಮಾಡಕ್ ಸ್ಟಾರ್ಟಿಂಗು ಕನ್ವೆ ಮಾಡಕ್ ಬಂದ್ರು, ಸ್ವಲ್ಪ ಸಮಾಧಾನವಾಗಿರೋಣ, ಓಕೆ ಪರವಾಗಿಲ್ಲ ಬಿಡಿ ಆಡಕ್ ಬಿಡೋಣ ಅಂತಂದಾಗ, ಯಾಕಂದ್ರೆ ಸೋಲ್ಸ್ಬೋದಾಗಿತ್ತು ಗುರು, ಏನು ದೊಡ್ಡ ವಿಷಯ ಏನಾಗಿರ್ಲಿಲ್ಲ ಇಲ್ಲಿ.
ಹ್ಞೂ, ಹೌದು. ಹ್ಞೂ
ಬಟ್ ಇಲ್ಲಿ ಏನಾಗ್ತದೆ ಅಂತಂದ್ರೆ ಆ ಹುಡುಗಿಗೆ ನೋಡಿ ರಕ್ಷಿತಾ ಎರಡನೇ ಚಾನ್ಸ್ ಸಿಕ್ಕಿದೆ ಸಡ ಪಟಕಂತ ಎದ್ಕೊಂಡ್ಬಂದ್ಬಿಡ್ತು ಹೋಗ್ಬಿಟ್ಟು, ಅವ್ರಿಗೆ ಗೊತ್ತೇ ಆಗಿಲ್ಲ.
ಹ್ಞೂ, ಎಸ್,
ಯಾಕಂದ್ರೆ ಫಾಸ್ಟ್ ಇದಲ್ಲ ಹುಡುಗಿ, ಹೇಳ್ಬೇಕು ಅಂತಂದ್ರೆ ಸ್ವಲ್ಪ ಸ್ಟ್ರಾಂಗ್ ಇಲ್ಲದೆ ಇರ್ಬೋದು, ಬಟ್ ತುಂಬಾ ಫಾಸ್ಟ್ ಇದ್ದಾರೆ.
ಹೌದು
ಹಿಂಗೆ ಮಾಲು ಅವ್ರ ಥರ ಸೇಮ್ ಮಾಲು ಅವರು ಸ್ಟ್ರಾಂಗ್ ಇಲ್ಲದೆ ಇರ್ಬೋದು, ಬಟ್ ತುಂಬಾ ಫಾಸ್ಟ್ ಇದ್ದಾರೆ.
ಹೌದು. ಚಿನ್ಕುಳ್ಳಿ.
ಅವರ ಟಾಸ್ಕ್ಗಳು ನಾನು ನೋಡಿದ್ದೀನಿ ಯಾವ ರೀತಿ ಆಡ್ತಾರೆ ಅಂತ.
ಹೌದು,
ಸೊ ಒಟ್ನಲ್ಲಿ ಈ ವಾರದಲ್ಲಿ ಪರ್ಫಾರ್ಮೆನ್ಸು ನನ್ನ ಪ್ರಕಾರ ಮೇ ಬಿ ರಾಶಿಗೆ ಅವ್ರಿಗೆ ಸಿಕ್ಬಿಡುತ್ತೆ. ಯಾಕಂದ್ರೆ ಅವ್ರದ್ದೊಂದು ಗ್ಯಾಂಗ್ ಇದೆ, ಉತ್ತಮ ಅವ್ರಿಗೆ ಕೊಡೋದು, ಯಾಕಂದ್ರೆ ಗ್ಯಾಂಗ್ ಇದೆ.
ಉತ್ತಮ ಅವ್ರಿಗೆ ಕೊಡ್ತಾರೆ ಅನ್ಸುತ್ತೆ. ಅಲ್ಲ, ನನ್ನ ಪ್ರಕಾರ ಇಲ್ಲಿ ಕಳಪೆ ಬಂದು ಈಗ ಒನ್ ಟೀಮ್ ಇವ್ರ ಟೀಮಲ್ಲೇ ಮಾತಾಡ್ಕೊಂಡು ಕೊಟ್ಟಿರ್ಬೋದು, ಇಲ್ಲ ಓವರ್ ಆಲ್ ಎಲ್ಲರೂ ಸೇರ್ಕೊಂಡು ಕೊಟ್ಟಿರ್ಬೋದು.
ಹೌದು,
ಸೊ ಉತ್ತಮ ಅಂತ ನೋಡಿದ್ರೆ ಮೇ ಬಿ ರಾಶಿಕಂಗೆ ಕೊಡ್ಬೋದು ಅಂತ ಅನ್ಕೊಂಡಿದ್ದೀವಿ. ಸೊ ಇನ್ನೂ ಕನ್ಫರ್ಮೇಷನ್ ಇಲ್ಲ.
ಅಂದ್ರೆ ನನ್ನ ಪ್ರಕಾರ ಗೊತ್ತಿಲ್ಲ ಅದು, ಯಾಕಂದ್ರೆ ರಾಶಿಕಾ ಅವ್ರಿಗೆ ಆನ್ the basis of ಉತ್ತಮ ಯಾವ ಥರ ಕೊಡ್ತಾರೆ ಅಂತಲೂ ಗೊತ್ತಿಲ್ಲ.
ಹ್ಞೂ,
ಬರೀ ಟಾಸ್ಕ್ ಒಂದೇ ಅಲ್ಲ, ಮನೆಯಲ್ಲಿ ಎಲ್ಲರೂ ಎಲ್ಲ ಟೈಮಲ್ಲೂ ಇನ್ವಾಲ್ವ್ಮೆಂಟ್ ಇರಬೇಕು.
ಹೌದು, ಹೇಗೆ ನಡ್ಕೊತಾರೆ ಇವಾಗ ನೋಡಿ, ಅವ್ರು ಕಿಚನಲ್ಲಿ ಅಡುಗೆ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ, ಇಲ್ಲ ಕುಕ್ ಮಾಡಲ್ಲ ನಾನು ವಾಶ್ ಮಾಡ್ತೀನಿ ಅಂತ ಹೇಳೋದು.
ಅಂದ್ರೆ ಟಾಸ್ಕಲ್ಲಾಗಿರ್ಬೋದು, ಕೆಲಸ ಅಲ್ಲಾಗಿರ್ಬೋದು. ಹೌದು,
ಸೊ ಅದೆಲ್ಲ ಕಿರಿಕಗಳು ಅದರಿಂದನೇ ಸ್ಟಾರ್ಟ್ ಆಗಿರೋದಲ್ಲ. ಹಂಗಾಗಿ ಮೇ ಬಿ ಅದನ್ನು ನೋಡಿ ಡಿಸೈಡ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ನೋಡ್ಬೇಕು ಯಾರಿಗೆ ಕೊಡ್ತಾರೆ ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್, ಉತ್ತಮ ಯಾರಿಗೆ ಕೊಡಬೇಕು ನೀವು ಕಮೆಂಟ್ ಮಾಡಿ ತಿಳಿಸಿ.
ತುಂಬ ಕಷ್ಟ ಇದೆ. ಎಸ್, ಸೊ ಗೈಸ್ ತುಂಬ ಕಷ್ಟ ಇದೆ.
ಹೌದು,
ಬಿಗ್ ಬಾಸ್ ಮನೆ ಒಳಗಡೆ ಈ ಥರ ರಾಶಿಕಾ ಅವ್ರು ಏನಾದ್ರು ಆಡ್ತಾ ಇದ್ರೆ ತುಂಬ ಆಚೆ ಬರುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ ಗುರು. ಇರಿಟೇಷನ್ ನನಗೂ ಕೇಳೋಕ್ಕಾಗ್ತಾ ಇಲ್ಲ.
ಎಕ್ಸಾಕ್ಟ್ಲಿ.
ಅಂದರೆ ಸ್ವಲ್ಪ ಜಗಳ ಆಡೋದು ಕಮ್ಮಿ ಆಗಬೇಕು. ಆ್ಯಂಡ್ ಒಬ್ಬರು ಜಗಳ ಆಡಲಿ, ಒಬ್ಬರು ಇಂಡಿವಿಜುವಲ್ ಇಂಡಿವಿಜುವಲ್ ಜಗಳ ಆಡಬೇಕು. ಗ್ರೂಪ್ ಗ್ರೂಪಲ್ಲಿ ಜಗಳ ಆಡ್ಬಿಟ್ರೆ ಕೈಯ ಕೈಯ ಅಂತ ಕೇಳೇ ಇಲ್ಲ ಗುರು, ನಮ್ಗೆ ಗೊತ್ತೇ ಆಗಲ್ಲ.
ಕಯ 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 ಏನು ಅರ್ಥ ಆಗಲ್ಲ.
ಸಿ ಹೆಂಗೆ ಈಗ ಅಶ್ವಿನಿ ಕಾವ್ಯ ಬೆಳಗ್ಗೆ ಜಗಳ ಆಡಿದ್ರು ಗೊತ್ತಾ, ಅದಕ್ಕೊಂದು ಕನ್ವೆ ಇರುತ್ತೆ, ಅದು ಗೊತ್ತಾಗುತ್ತೆ ಏನು ಮಾತಾಡ್ಬೇಕು, ಏನು ಮಾತಾಡಬಾರ್ದು ಅಂತ.
ಹ್ಞೂ,
ಬಟ್ ಇಲ್ಲಿ ಗ್ರೂಪಲ್ಲಿ ಜಗಳ ಆಡಿದಾಗ ಯಾರ್ದು ತಪ್ಪು ಅಂತ ಕಂಡುಹಿಡಿಯೋಕ್ಕಾಗಲ್ಲ, ಗುಂಪಲ್ಲಿ ಗೋವಿಂದನ ಹತ್ರನೇ ಇರುತ್ತೆ.
ಹೌದು,
ಸೊ ಹೋಪ್ that ಈ ಒಂದು ಮಿಸ್ಟೇಕ್ನ ಮಾಡದೆ ಇಲ್ಲಿ ಬಿಗ್ ಬಾಸ್ ಅವರು ಅದೇ ರೀತಿ ಟಾಸ್ಕ್ನ ಕೊಡಲಿ ಅಂತ ಹೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಎಕ್ಸಾಕ್ಟ್ಲಿ.
ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.